ವೀಕ್ಷಕರೇ, ಬೆಂಗಳೂರಿಗೆ ತುಮಕೂರು ಹತ್ತಿರವಿರುವ ಕಾರಣಕ್ಕೆ ಭೂಮಿಗೆ ಚಿನ್ನದ ಬೆಲೆ ಬರ್ತಾ ಇದೆ. ಜೊತೆಗೆ ಈಗಿನ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಮೆಟ್ರೋ ರೈಲು, ಏರ್ಪೋರ್ಟ್ ಯೋಜನೆ ರೂಪಿಸುವುದಾಗಿ ಕನಸು ಹೊತ್ತು ಸತತ ಯತ್ನ ಮಾಡ್ತಾ ಇರೋದು ಕೂಡ ಈ ಭೂಗಳ್ಳರು ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಬಾಯಿಗೆ ಲಡ್ಡೆ ಏನು ಚಿನ್ನದ ಕೋಳಿ ಮೊಟ್ಟೆಯೇ ಬಂದು ಬಾಯಿಗೆ ಬಿದ್ದ ಜೋಶ್ನಲ್ಲಿ ಕಂಡು ಕಂಡ ಕಡೆ ಭೂಮಿಗಳನ್ನು ಗ್ರಾಬ್ ಮಾಡಿಕೊಂಡು ಲೇಔಟ್ ನಿರ್ಮಾಣಕ್ಕೆ ಕೈ ಹಾಕುತ್ತಿದ್ದು, ತುಮಕೂರು ಗ್ರಾಮಾಂತರ ಭಾಗದ ರೈತರ ಭೂಮಿಗಳಿಗೆ ಉಳಿಗಾಲವಿಲ್ಲದಂತಾಗಿದ್ದು ಅನ್ನ ಕೊಡುವ ರೈತನ ಗೋಳನ್ನ ಕೇಳೋರೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದೇನೋ ಹೇಳ್ತಾರಲ್ಲ, ರೈತ ದೇಶದ ಬೆನ್ನೆಲುಬು. ನಾವು ತಿನ್ನೋ ಅನ್ನ ಕೊಡುವ ರೈತನ ಭೂಮಿ ಮೇಲೆ ಕಣ್ಣಾಕಿ ನಾಯಿ ಬಾಲ ಅಲ್ಲಾಡಿಸೋದು ಬಿಟ್ಟು ಬಾಲನೇ ನಾಯಿ ಅಲ್ಲಾಡಿಸ್ತಾ ಇದೆ ಅನ್ನುವಂಥ ದುಸ್ಥಿತಿಗೆ ನಮ್ಮ ರೈತರ ಬದುಕು ಬರ್ತಾ ಇದೆ. ಹೌದು ವೀಕ್ಷಕರೇ, ನಾನು ಇಷ್ಟೊಂದು ಪೀಠಿಕೆ ಹಾಕಲು ಸಕಾರಣ ಇದೆ, ಇದ್ದೇ ಇರುತ್ತೆ ಕೂಡ. ತಮ್ಮ ಮೇಲೆ ತೂಗುತ್ತಿರುವ ಭೂ ಮಾಫಿಯಾದ ಕರಿನೆರಳಿನ ಭಯ ನಮ್ಮ ರೈತರನ್ನ ಅದೆಷ್ಟು ಕಾಡ್ತಾ ಇದೆ ಅನ್ನೋದನ್ನ ತಿಳಿಬೇಕಾದ್ರೆ ಈ ರೈತರ ಮಾತನ್ನ ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಏನು ಇದನ್ನೇ ಮಾಡಬೇಕಂತ ಏನಿಲ್ಲ ಅವ್ರು ಅವ್ರಿಗೆ ಏನಂದ್ರೆ ಇದನ್ನೇ ಯಾಕೆ ಮಾಡಬೇಕು ಅಂದರೆ ಅವ್ರ ಲೇಔಟ್ಗಳಿಗೆ ಅನುಕೂಲ ಆಗೋಕ್ಕೆ. ಅವ್ರ ಲೇಔಟ್ಗಳಿಗೆ ಅನುಕೂಲ ಆಗಬೇಕು ಅಂದರೆ ಈ ರೋಡ್ ಆಗಬೇಕಷ್ಟೇ.
ಯಾರೋ ಒಬ್ರು ಭೂ ಮಾಫಿಯಾಕ್ಕೆ ಇಷ್ಟು ಜನ ನಮ್ಮ ರೈತರನ್ನ ಕೊಲೆ ಪಡ್ತೀರಲ್ಲ, ನಾಳೆ ಏನು ತಿಂತಾರೆ ಸರ್? ಅದೇ ಕೇಳೋದು, ಏನು ತಿಂತಾರೆ ಸರ್? ರೈತರನ್ನ ಈ ಥರ ಎಲ್ಲ ಭೂ ಸ್ವಾಧೀನ ಮಾಡ್ಕೊಂಬಿಟ್ಟು ರೈತರನ್ನ ಈ ಥರ ಮಾಡಿದ್ರೆ ಏನು ತಿಂತಾರೆ ಸರ್? ಒಂದು ರೈತನ ಕೇಳಿದಾರ ಇವತ್ತು ಸರ್?
ರೈತರು ಸಭೆ ಕರೆದಿಲ್ಲ ಸರ್.
ರೈತ ಯಾತಕ್ಕೂ ಬೇಡವಾ ಸರ್? ನಾಳೆ ಇವ್ರೇನು ಸೀಮೆ ಬೆಳೆ ತಿಂತಾರ, ಅನ್ನ ತಿಂತಾರೆ ಇವರು?
ಹೋದ ತಿಂಗಳು ಇಪ್ಪತ್ತೇಳನೇ ತಾರೀಕು ಜಂಟಿ ಸರ್ವೆ ಅಂತ ಹೇಳಿ ನಮಗೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ರು, ಫೋನ್ ಮಾಡಿ ಹೇಳಿದರು. ನಾವು ಬೈಸನ ಗ್ರಾಮದಲ್ಲಿ ಎಲ್ಲ ಸೇರ್ಕೊಂಡು ರೈತರು ತಡೆದಿದ್ದೀವಿ ಇಲ್ಲಿ. ಇಲ್ಲ ನಮ್ಗೆ ಏನಾದ್ರು ಮಾಹಿತಿ ಕೊಡಬೇಕು, ಏನೂ ಮಾಹಿತಿ ಕೊಟ್ಟಿಲ್ಲ, ನೀವು ಜಂಟಿ ಸರ್ವೆಗೆ ಬಂದಿದ್ದೀರಾ ಅಂತ ಹೇಳಿ ನಾವು ಸರ್ವೇರ್ನ ಇಲ್ಲೇ ತಡೆದು ದೇವಸ್ಥಾನದ ಹತ್ರ ವಾಪಸ್ ಕಳಿಸಿದ್ವಿ. ಅವ್ರು.
ಯಾವುದೇ ಕಾರಣಕ್ಕೂ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಆ ಯಾವನ ಅಧಿಕಾರಿ ಅವನು ಕಲ್ಲಾಕಕ್ಕೆ ಬಂದರೆ ಅಲ್ಲೇ ಕೂಡ ಹಾಕ್ಬಿಡಿ ಅವನ್ನ, ಬಿಡ್ಬಿಡಿ, ಅಲ್ಲೇ ಕೂಡ ಹಾಕ್ಬಿಡಿ ಅವನು. ಕರ್ಕೊಂಬರಪ್ಪ ನಿಮ್ಮ ಅಧಿಕಾರಿಗಳಲ್ಲಿ. ಇವತ್ತು ನಮ್ಮ ನ್ಯಾಯ ಕೊಡಿ ಅಂತ ಕೇಳ್ತಾವ್ರೆ. ಇಲ್ಲಿ ಪಕ್ಷ ಬೇಡ, ಜಾತಿ ಬೇಡ, ಬನ್ನಿ ಶಾಸಕರೇ, ನಿನ್ ಜೊತೆ ನಾನು ಕೈ ಜೋಡಿಸ್ತೀನಿ ಬಾರಪ್ಪ. ನಮ್ಮ ಕ್ಷೇತ್ರದ ಅನ್ಯಾಯ ಆಗ್ತಾ ಐತೆ, ಪಾಪ ಗುಬ್ಬಿಗೆ ಹೋಗಿ ಹೋರಾಟ ಮಾಡೋದು ಬೇಕಾಗಿಲ್ಲ, ಇಲ್ಲಿ ಹೋರಾಟ ಮಾಡೋಣ.
ಹೌದು ವೀಕ್ಷಕರೇ, ತುಮಕೂರು ಗ್ರಾಮಾಂತರ ವ್ಯಾಪ್ತಿಗೆ ಬರುವ ನಂದಿಹಳ್ಳಿಯಿಂದ ಮಲ್ಲಸಂದ್ರದವರೆಗೆ ಸುಮಾರು ನಲವತ್ತೆಂಟು ಕಿಲೋಮೀಟರ್ ಉದ್ದದ ಅರವತ್ತಡಿ ಬೈಪಾಸ್ ರಸ್ತೆ ಮಾಡಲು ಎರಡು ಹಂತದಲ್ಲಿ ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡಿಕೊಳ್ಳಲು ಫೆಬ್ರವರಿ ತಿಂಗಳಲ್ಲೇ ಅಧಿಸೂಚನೆ ಹೊರಡಿಸಿದ್ದು, ಅಂದಾಜು ನಲವತ್ತಕ್ಕೂ ಹೆಚ್ಚು ಹಳ್ಳಿಗಳ ತುಂಡು ಭೂಮಿ ರೈತರು ಅಕ್ಷರಶಃ ಬೀದಿಗೆ ಬೀಳುವ ಭೀತಿಯಲ್ಲಿದ್ದಾರೆ. ಈಗಾಗಲೇ ಈ ಭಾಗದಲ್ಲಿರುವ ಸುಮಾರು ಏಳ್ನೂರು ಕುಟುಂಬಗಳ ಸಣ್ಣ ಸಣ್ಣ ರೈತರು ಈ ಭೂಸ್ವಾಧೀನ ಪ್ರಕ್ರಿಯೆ ನಡೆದರೆ ಅವರ ಬದುಕೆ ಬರಬಾದಾಗುವ ಭೀತಿಯಲ್ಲಿದ್ದು, ಈ ಯೋಜನೆ ರೂಪಿಸುವಾಗ ರೈತರಿಗೆ ಯಾವ ಮಾಹಿತಿ ನೀಡದೆ ಏಕಾಏಕಿ ಸರ್ಕಾರ ಈ ಆದೇಶ ಹೊರಡಿಸಿರೋದು ಈ ಭಾಗದ ರೈತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಈ ಭಾಗದಲ್ಲಿ ಮತ್ತೊಂದು ರೈತ ಹೋರಾಟ ರೂಪುಗೊಳ್ಳುವ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಹೀಗೆ ಆತಂಕದಲ್ಲಿದ್ದ ರೈತರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಬೈರ್ಗೊಂಡ್ಲು ಬಳಿ ಮಾಜಿ ಶಾಸಕ ಗೌರಿಶಂಕರ್ ನೇತೃತ್ವದಲ್ಲಿ ಸಭೆ ನಡೆಸಿ ತಮ್ಮ ನೋವು ಹಾಗೂ ಆಕ್ರೋಶವನ್ನ ಶಾಸಕರ ಮುಂದೆ ಹೊರಹಾಕಿದರು.
ಇದು ಬೈಪಾಸು ಮೊದಲನೇ ಅಂತ ಅಂತಂದ್ಬಿಟ್ಟು ನಮಗೆ ನೋಟಿಫಿಕೇಶನ್ ಆಗಿರೋದು. ಸುಮಾರು ಇಪ್ಪತ್ತೈದು ಹಳ್ಳಿ ಇದಕ್ಕೆ ಈಗ ಬರ್ತದೆ ಸರ್ ಮೊದಲನೇ ಅಂತ.
ಎಲ್ರಿ ಈಗ ಹಳೆಯ ಬಾರ್ಡ್ರಿಂದ
ನಂದಿಹಳ್ಳಿ ನಂದಿಹಳ್ಳಿ ತವಲಿಂದ
ನಂದಿಹಳ್ಳಿಯಿಂದ ನಂದಿಹಳ್ಳಿಯಿಂದ ನಂದಿಹಳ್ಳಿಯಿಂದ
ಅಲ್ಲಿಂದ ಯಾವ ಪೆರಂಬಳ್ಳಿ
ನಂದಿಹಳ್ಳಿ ಈ ಕಡೆ ಎರಡು ಪೆಟ್ರೋಲ್ ಬಂಕ್ ಇದಾವಲ್ಲ ಸರ್, ಇಲ್ಲಿ ನಂದಿಹಳ್ಳಿ ಪೆಟ್ರೋಲ್ ಬಂಕು, ಆ ಪೆಟ್ರೋಲ್ ಬಂಕನ್ನು ಸಮೇತವಾಗಿ ಅಲ್ಲಿಂದ ಹಿಡಿದು ಈ
ಗೊತ್ತಾಯ್ತು,
ಮಲ್ಲಸಂದ್ರ ಪೆರುಮನಹಳ್ಳಿ
ಈಗಿಂದನ್ನ ಪರಮೇ ಪರಮೇಶ್ ಮನೆ ಪಕ್ಕ ಪೆರುಮನಹಳ್ಳಿ ಬರುತ್ತಲ್ಲ ಸರ್, ಅಲ್ಲಿಗೆ
ಪೆರುಮನಹಳ್ಳಿಗೆ ಅಲ್ಲಿಗೆ
ಮೊದಲನೇ ಅಂತ ಮೊದಲನೇ ಅಂತ
ಅಲ್ಲಿಗೆ ಜಾಯಿನ್ ಸರ್. ಅಲ್ಲ ಅಷ್ಟಕ್ಕೆ ಇದು ಮೊದಲನೇ ಅಂತ. ಇದು ಎರಡು ಸಾವಿರದ ಮುನ್ನೂರು ಕೋಟಿ ಟೆಂಡರ್ ಆಗಿರೋದು ಸರ್. ಇದು ಇದು ನಮಗೇನು ಇದು ಬಂದಿಲ್ಲ.
ಎರಡು ಸಾವಿರದ ಅರವತ್ತು
ಇಲ್ಲಿ ಒಟ್ಟು ಇಪ್ಪತ್ತೈದು ಹಳ್ಳಿ ಬರ್ತದೆ ಸರ್.
ನೀವು ಅದನ್ನ ರೋಡ್ ಮಾಡಿದ್ದೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ, ಅವ್ರು ಬೆಲೆ ನಿಗದಿಪಡಿಸಿದ್ದಾರೆ, ಅವ್ರು ಬಂದು ನನಗೆ ಕಲ್ಲು ಹಾಕ್ತೀನಿ ಅಂತ ಹೇಳೋಕ್ಕೆ. ಆಮೇಲೆ ಇದು ಇಪ್ಪತ್ತಾರು ಕಿಲೋಮೀಟ್ರ್ ಆಗುತ್ತೆ, ಅದು ಬಂದು ಈ ಶಿವಮೊಗ್ಗ ರೋಡು, ಇದು ನಲವತ್ತಾರು ಕಿಲೋಮೀಟ್ರ್ ಆಗುತ್ತೆ. ನ್ಯಾಷನಲ್ ವೇಸ್ಟು ಅನ್ನೆಸೆಸರಿಯಾಗಿ ಯಾಕೆ ಸರ್ ಈ ರೋಡ್ ಮಾಡ್ತಿದ್ದಾರೆ ಇವರು? ಆಮೇಲೆ ಯಾವ ಗ್ರಾಮ ಒಂದು ಗ್ರಾಮಕ್ಕೆ ಹೋಗಲಿ ಬಂದು ಈ ಥರ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ, ಇದು ರೋಡ್ ಆಗ್ತಿದೆ, ಸಾರ್ವಜನಿಕ ಹಿತಾಸಕ್ತಿಯಿಂದ ಮಾಡ್ತಾ ಇದ್ದೀವಿ, ಯಾರಿಗಾರು ಇದು ಅನುಕೂಲ ಆಗುತ್ತೆ ಅಂತ ಯಾವ್ದಾರ ಗ್ರಾಮದಲ್ಲಿ ಒಂದು ರೈತರನ್ನ ಕೇಳಿದಾರ ಇವತ್ತು ಸರ್?
ರೈತರು ಸಭೆ ಕರೆದಿಲ್ಲ ಸರ್.
ರೈತರು ಯಾತಕ್ಕೂ ಬೇಡವಾ ಸರ್? ನಾಳೆ ಇವ್ರೇನು ಚಿನ್ನ ಬೆಳೆ ತಿಂತಾರೆ, ಅನ್ನ ತಿಂತಾರೆ ಇವರು? ನಮ್ಮ ರೈತರೇ ಕನ್ಸಿಡ್ರೇಷನ್ ಇಲ್ಲ, ಅವರು ಲೆಕ್ಕಕ್ಕೆ ಇಲ್ಲ ಅಂದಮೇಲೆ ನಾವು ಏನು ಜಮೀನು ಬಿಡ್ಬೇಕು ಇವ್ರಿಗೆ? ಒಂದು ಅವಶ್ಯಕತೆ ಇದೆಯಾ? ನಾವು ಎಸ್ ಆರ್ ಮೇಲೆ ಎಂಟು ಲಕ್ಷ ತೋರಿಸ್ತಿದೆ ಸರ್.
ಹ್ಮ್ ಎಕರೆಗೆ ಒಂದು ಎಕರೆಗೆ ಎಂಟು ಲಕ್ಷ, ಎಂಟು ನಾಲ್ಕು ಮೂವತ್ತೆರಡು ಮೂವತ್ತೆರಡು ಲಕ್ಷ.
ಹೌದು, ಎಂಟು ಲಕ್ಷ ತೋರಿಸ್ತಿದೆ. ಅದು ನೈಂಟಿ ಸಿಕ್ಸ್ ಆ್ಯಕ್ಟ್ ಅಂತ, ನೈಂಟಿ ಸಿಕ್ಸ್ ಅಂದರೆ ಎರಡು ಸರ್. ನಾವು ಪ್ರಾಣನಾರ ಬಿಡ್ತೀವಿ, ನಾವು ಜಮೀನು ಕೊಡಲ್ಲ ಸರ್. ನಮ್ಗೆ ಇರೋದು ಎರಡು ಎಕರೆ, ಒಂದೂವರೆ ಒಂದೂವರೆ ಎಕರೆ ಹೋಗ್ತಾ ಇದೆ. ನನಗೆ ಯಾವ ಥರ ಸೋರ್ಸು ಇಲ್ಲ. ನಾವು ಹೆಂಗೆ ಬಿಟ್ಬಿಟ್ಟು ನಾವು ಎಲ್ಲಿಗೆ ಹೋಗೋಣ? ನಾವು ಎಲ್ಲಿಗೆ ಹೋಗೋಣ? ಹದಿನಾರು ಲಕ್ಷ ತೊಗೊಂಡು ಎಲ್ಲಿಗೆ ಹೋಗ್ಲಿ ನಾನು? ಎಲ್ಲಿಗೆ ಹೋಗ್ಬೇಕು ಸರ್ ನಾವು? ಹಾಂ, ಇದು ಯಾವ ಅದು ಲಾಸ್ ಆಯಿತು, ಒಂದೂವರೆ ಕೋಟಿ ಲಾಸ್ ಮಾಡ್ಕೊಂಡೆ. ಇವಾಗ ಇಟ್ಟಿಗೆ ಫ್ಯಾಕ್ಟ್ರಿ ಅಂತ ಮಾಡ್ಕೊಂಡು ಮಾಡಿದ್ದೀನಿ, ಅದನ್ನೇ ಪೂರ್ತಿ ತೆಗಿತೆ ಅದು ಸರ್. ಎಲ್ಲೂ ನೂರು ಮೀಟ್ರ್ ತೋರಿಸ್ತೀನಿ ಸರ್, ಎಲ್ಲೂ ಸ್ಟ್ರೈಟ್ ಲೈನ್ ಇಲ್ಲ, ಎಲ್ಲ ಜಿಗ್ಜಾಗು.
ಹ್ಮ್
ನೀವು ಪ್ರಾಕ್ಟಿಕಲ್ ಆಗಿ ಬನ್ನಿ ಸರ್, ನೋಡಿ ಬನ್ನಿ ನೀವು, ಎಲ್ಲ ಜಿಗ್ಜಾಗು. ಎಷ್ಟು ಆಕ್ಸಿಡೆಂಟ್ ಆಗುತ್ತೆ ಇದು. ಯಾರೋ ಒಬ್ರು ಭೂ ಮಾಫಿಯಾಕ್ಕೆ ಇಷ್ಟು ಜನ ನಮ್ಮ ರೈತರನ್ನ ಕೊಲೆ ಪಡ್ತೀರಲ್ಲ, ನನಗೆ ಏನು ತಿಂತಾರೆ ಸರ್? ನಾನು ಅದೇ ಕೇಳೋದು, ಏನು ತಿಂತಾರೆ ಸರ್? ರೈತರನ್ನ ಈ ಥರ ಎಲ್ಲ ಭೂ ಸ್ವಾಧೀನ ಮಾಡ್ಕೊಂಬಿಟ್ಟು ರೈತರನ್ನ ಈ ಥರ ಮಾಡಿದ್ರೆ ಏನು ತಿಂತಾರೆ ಸರ್? ಪ್ಲೀಸ್ ದಯವಿಟ್ಟು ಸರ್.
ಡಿಪಾರ್ಟ್ಮೆಂಟ್ ಕೊಟ್ಟವ್ರೆ ನಾವು ಭೂ ಸ್ವಾಧೀನಾಧಿಕಾರಿ ಅವರಿಗೆ ತಕರಾರು ಅರ್ಜಿ ಕೊಟ್ಟಿದ್ದೀವಿ, ಪ್ಲಸ್ ಜಿಲ್ಲಾಧಿಕಾರಿ ಅವರಿಗೆ. ಈ ಬೈರಸಂದ್ರ, ಕೋಳಿಹಳ್ಳಿ, ಗೌರಿಪುರ ಎಲ್ಲ ಊರಿನವ್ರು ಹೋಗಿ ಅರ್ಜಿ ಕೊಟ್ಟಿದ್ದೀವಿ. ಅದಕ್ಕೇನು ರಿಪ್ಲೈನೇ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ ಈ ರೋಡು ಮಾಡಲೇಬೇಕು, ಯಾವುದೇ ಕಾರಣಕ್ಕೆ ನೀವು ಕೊಟ್ಟರೆ ತಕರಾರು ಅರ್ಜಿ ತಗೊಳಲ್ಲ ಅಂತ ಭೂ ಸ್ವಾಧೀನಾಧಿಕಾರಿಯಿಂದ ನಮಗೆ ಇದು ಕೊಟ್ಟರು, ಲೆಟರ್ ಕೊಟ್ಟವ್ರೆ. ಜಿಲ್ಲಾಧಿಕಾರಿಯವರು ಇದುವರೆಗೂ ತಹಸೀಲ್ದಾರೇ ಆಗಲಿ ಇಲ್ಲ ಆರ್ ಐ ಆಗಲಿ ಯಾರನ್ನೂ ಊರಿಗೆ ಕಳಿಸಿ ಗ್ರಾಮಸ್ಥರನ್ನೆಲ್ಲ ಸೇರಿಸಿ ಗ್ರಾಮ ಸಭೆನೇ ಮಾಡಿಲ್ಲ, ಏನೂ ಮಾಡಿಲ್ಲ. ಆದರೆ ಆಲ್ರೆಡಿ ಎಲ್ಲ ಕಡೆ ಕಲ್ಲು ಹಾಕ್ಕೊಂಡು ನಿಮ್ಮ ಬೆಳೆ ಏನೈತೆ, ಮಿಷಿನ್ ಮನೆ ಐತಾ, ಬೋರ್ ಐತಾ, ಏನೈತೆ, ಬೆಳೆ ಎಲ್ಲ ಸರ್ವೆ ಮಾಡ್ತೀನಿ ಅಂತ ಬಂದಿದ್ರು. ನಾವು ಇದೇ ರೀತಿ ಎಲ್ಲ ಸೇರ್ಕೊಂಡು ಹೋದ ತಿಂಗಳು ಇಪ್ಪತ್ತೇಳನೇ ತಾರೀಕು ಜಂಟಿ ಸರ್ವೆ ಅಂತ ಹೇಳಿ ನಮಗೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ರು, ಫೋನ್ ಮಾಡಿ ಹೇಳಿದರು. ನಾವು ಬೈಸನ ಗ್ರಾಮದಲ್ಲಿ ಎಲ್ಲ ಸೇರ್ಕೊಂಡು ರೈತರು ತಡೆದಿದ್ದೀವಿ. ಇಲ್ಲಿ ಅವ್ರು ಬಂದವ್ರನ್ನ ತಡೆದಿದ್ದೀವಿ. ನಮಗೆ ಡಿ ಸಿ ಅವರು ಖುದ್ದಾಗಿ ಕರೆದು ಮಾತಾಡಬೇಕು, ಇಲ್ಲ ನಮ್ಗೆ ಏನಾರು ಮಾಹಿತಿ ಕೊಡಬೇಕು, ಏನೂ ಮಾಹಿತಿ ಕೊಟ್ಟಿಲ್ಲ, ನೀವು ಜಂಟಿ ಸರ್ವೆಗೆ ಬಂದಿದ್ದೀರಾ ಅಂತೇಳಿ ನಾವು ಸರ್ವೇರ್ನ ಇಲ್ಲೇ ತಡೆದು ದೇವಸ್ಥಾನದ ಹತ್ರ ವಾಪಸ್ ಕಳಿಸಿದ್ವಿ. ಅವರು ನಾವು ಸರ್ ನೀವು ಹೇಳಿದ್ರಿಂದ ನಾವು ಡಿ ಸಿ ಅವರು ತಲುಪಿಸ್ತೀವಿ ಅಂತ ಹೇಳಿ ಆಲ್ರೆಡಿ ಇಪ್ಪತ್ತು ದಿವಸ ಮೇಲೆ ಆಯಿತು. ಇದುವರೆಗೂ ನಮ್ಮ ಡಿ ಸಿ ಏನೂ ಇಲ್ಲ, ಏನು ಏನು ಹೇಳೇ ಇಲ್ಲ. ಇದು ತುಂಬ ಎಲ್ಲರಿಗೂ ನೋವಿನ ಸಂಗತಿ.
ಹೀಗೆ ನೊಂದಿರುವ ರೈತರು ಹಾಲಿ ಕ್ಷೇತ್ರದ ಶಾಸಕ ಸುರೇಶ್ ಗೌಡ ಅವರ ಬಳಿ ತಮ್ಮ ನೋವು ತೋಡ್ಕೊಂಡಾಗ ಶಾಸಕರ ಪ್ರತಿಕ್ರಿಯೆ ಏನಿತ್ತು ಅನ್ನೋದನ್ನು ರೈತ ರಮೇಶ್ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಏನು ಇದನ್ನೇ ಮಾಡಬೇಕಂತ ಏನಿಲ್ಲ ಅವ್ರು ಅವ್ರಿಗೆ ಏನಂದ್ರೆ ಇದನ್ನೇ ಯಾಕೆ ಮಾಡಬೇಕು ಅಂದರೆ ಅವ್ರ ಲೇಔಟ್ಗಳಿಗೆ ಅನುಕೂಲ ಆಗೋಕ್ಕೆ. ಅವ್ರ ಲೇಔಟ್ಗಳಿಗೆ ಅನುಕೂಲ ಆಗಬೇಕು ಅಂದರೆ ಈ ರೋಡ್ ಆಗಬೇಕಷ್ಟೇ. ಇನ್ನು ಇದೇ ರೋಡ್ ಆಗಿ ಬೇರೆ ರೋ ಬೇಕು ಅಂತ ಹೇಳಿದ್ರೆ ಬೇಜಾನ್ ಹಲವಾರು ಇದ್ದಾವೆ. ಇಲ್ಲಾಗಲೇ ಎಂಬತ್ತಡಿ ರಸ್ತೆ ಇದೆ ನಕಾಶೆಯಲ್ಲಿ. ಸೊ ಆ ರೋಡನ್ನು ಅಗಲ ಮಾಡ್ಕೊಂಡು ಹೋದ್ ಇನ್ನು ಇಪ್ಪತ್ತಡಿ ಇಪ್ಪತ್ತಡಿನೋ ಹತ್ತಡಿನೋ ಇನ್ನೇನೋ ಹೆಚ್ಚಿಗೆ ಮಾಡ್ಕೊಂಡು ಅದನ್ನಾದ್ರೂ ಮಾಡ್ಕೋಬೋದು. ಇಲ್ ಇಲ್ವಾ ಈಗ ಪೂನಾ ಎಕ್ಸ್ಪ್ರೆಸ್ ಹೈವೇ ಆಗ್ತಾ ಇದೆ. ಶಿರಾದಿಂದ ಏನು ಬೆಳಗಾಮಿಂದಲೇ ಯಾರು ಈ ರೋಡಲ್ಲಿ ಓಡಾಡಲ್ಲ, ಸಿರಾ ರೋಡಲ್ಲಿ. ಈಗ ಇವರು ಮಾಡ್ತಾ ಇರೋದು ವಸಂತ ನರಸಾಪುರದಿಂದ ನಂದಿಹಳ್ಳಿವರೆಗೆ. ಸೊ ವಸಂತ ನರಸಾಪುರಕ್ಕೇನೆ ಯಾವನು ಹೈವೇನಲ್ಲಿ ಬರಲ್ಲ ವೆಹಿಕಲ್ಗಳು, ಎಲ್ಲ ಪೂನಾ ಎಕ್ಸ್ಪ್ರೆಸ್ ಹೈವೇನಲ್ಲಿ ಹೊರ್ಟೋಗ್ತವೆ. ಹಾಗಾಗಿ ಇದೆಲ್ಲರೂ ಏಕ ಇವ್ರು ಏನು ಕೊಂಡ್ಕೊಂಡಿದ್ದಾರೆ ಜಾಗ, ಜಾಗಗಳು ನೂರು ಎಕರೆ ನೂರೈವತ್ತು ಎಕರೆ ಒಬ್ಬೊಬ್ರದ್ದು ಇದೆ. ಅವ್ರ ರಾಜಕಾರಣಿಗಳ ಹೆಸರು ಹೇಳೋದು ಬೇಡ. ಅವ್ರುಗಳಿಗೆ ಅವ್ರದ್ದು ಐದು ಆರು ಕುಂಟೆ ಹೋಗುತ್ತೆ, ಪಕ್ಕದಲ್ಲಿರೋದು ಎರಡು ಎಕರೆ ಎರಡು ಮೂರು ಎಕರೆ ಹೋಗ್ತಾ ಐತೆ. ಆ ಥರಕ್ಕೆ ಅವರು ಮೊದಲೇ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡಿರೋವಂಥ ಪರಿಸ್ಥಿತಿ ಇದು. ಹಾಗಾಗಿ ದಯಮಾಡಿ ಹೇಳ್ತಿದ್ದೀವಿ, ಏನಾದರೂ ಮಾಡಿ ಇದನ್ನು ನಮ್ಮ ಇದನ್ನು ತಪ್ಸೋ ತಪ್ಸೋದು ಒಳ್ಳೆಯದು. ಬೇಡೇ ಬೇಡ, ಯಾವ ರೋಡು ಬೇಡ ನಮಗೆ, ಏನೂ ಬೇಡ, ಯಾವುದಕ್ಕೂ ಇದೇನು ಜನಗಳಿಗೆ ಅನುಕೂಲ ಆಗೋಂಥದ್ದು ಏನಲ್ಲ ಇದು. ಹಾಗಾಗಿ ನಾವು ನಿಮ್ಮಲ್ಲಿ ಹೇಳ್ತಿದ್ವಿ, ಕೇಳ್ಕೊತಿದ್ದೀವಿ. ನಾವು ಈಗಿರ್ತಕ್ಕಂಥ ಶಾಸಕರ ಹತ್ರನೂ ಹೋದ್ವು, ಹೋಗಿ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲಪ್ಪ ನಾನು ಪಿರಿಯಡಲ್ಲಿ ಆಗಿಲ್ಲ, ನಾನೇನು ಲೆಟ್ರ್ ಕೊಟ್ಟಿಲ್ಲ, ಸಿ ಇದು ನನ್ನ ಪೀರಿಯಡಲ್ಲಿ ಆಗಿಲ್ಲ, ನೀವೇನಿದ್ರು ನಿಮ್ಮ ನಿಮ್ಮ ಎಮ್ ಎಲ್ ಎನೇ ಕೇಳಿ ಅಂತ ಅಂದರು. ನಿಮ್ಮ ಎಮ್ ಎಲ್ ಎನೇ ಕೇಳಿ ಹೋಗಿ ಅಂತ ಹೇಳಿ. ಆಮೇಲೆ ಮತ್ತೆ ಇನ್ನೊಂದು ಸರಿ ಹೋದಾಗ ಇಲ್ಲ ಸ್ಟ್ರೈಕ್ ಮಾಡೋಣ ನಂದಿಹಳ್ಳಿಯಿಂದ ಅಂತ ಒಂದೊಂದು ಸತಿ ಹೋದಾಗ ಒಂದೊಂದು ಥರಕ್ಕೆ ಹೇಳಿ ಹೇಳಿದ್ದಾರೆ. ಅವರೇನು ಒಂದು ಥರಕ್ಕೆ ಹೇಳಲಿಲ್ಲ.
ಆಮೇಲೆ ಇನ್ನೊಂದು ಇನ್ನೊಂದು ಸತಿ ಹೋದಾಗ ದೇವ ದೇವೇಗೌಡರ ಹತ್ರ ಹೋಗಿ, ಅಲ್ಲ ಕುಮಾರಸ್ವಾಮಿ ಹತ್ರಕ್ಕೆ ಹೋಗಿ ಅಂತ ಹೇಳಿದ್ರು. ಇಷ್ಟೆಲ್ಲ ಆಗಿ ನಾವು ಎಲ್ಲರ ಹತ್ರನೂ ಹೋಗಿದ್ದೀವಿ. ಎಲ್ಲರ ಹತ್ರನೂ ಹೋಗಿ ಕೇಳಿ ಹಿಂಗೆ ಏನೋ ನಮ್ಮನ್ನು ರಕ್ಷಣೆ ಮಾಡಿ. ಇಲ್ಲಿರೋರು ಅಷ್ಟೇ, ಇಲ್ಲೇನು ಒಂದು ಪಾರ್ಟಿಯವರೆಲ್ಲ, ಎಲ್ಲ ಪಾರ್ಟಿಯವರು ಇದ್ದೀವಿ. ಬಿ ಜೆ ಪಿ ಇದ್ದೀವಿ, ಜೆ ಡಿ ಎಸ್ ಅವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ. ಹಂಗಾಗಿ ದಯಮಾಡಿ ನಮ್ಮನ್ನು ಉಳಿಸ್ಕೊಡಿ. ಇದಕ್ಕೆ ಹಲವಾರು ಆಲ್ಟರ್ನೇಟಿವ್ಸ್ ಇದೆ, ಏನು ಒಂದೇ ಅಂತೇನಿಲ್ಲ.
ಸಭೆಯಲ್ಲಿ ಹಾಜರಿದ್ದ ತುಮಕೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ರೈತರ ಅಹವಾಲು ಕೇಳಿಸಿಕೊಂಡು ಏನನ್ನ ಮಾತಾಡಿದ್ರು ನೀವೇ ನೋಡಿ.
ಅಹವಾಲನ್ನು ಈಗಾಗಲೇ ತಾವೆಲ್ಲರೂ ತಿಳಿಸಿದ್ದೀರಾ. ನಿಮ್ಮ ನೀವೇನು ಹೇಳ್ತೀರೋ ಅದು ನನಗೂ ಸ್ವಲ್ಪ ಇದ್ರ ಬಗ್ಗೆ ಮನದಟ್ಟಾಗಿತ್ತು. ಯಾಕಂದರೆ ಈಗಾಗಲೇ ನಿಮಗೆ ಗೊತ್ತಿದ್ದಂಗೆ ಈ ರಿಂಗ್ ರೋಡ್ ಹೋಗೋದ್ ಹತ್ರ ನೀವುಗಳೇ ಹೇಳ್ದಂಗೆ ಐವತ್ತು ಎಕರೆ, ನೂರು ಎಕರೆ, ನೂರೈವತ್ತು ಎಕರೆ ತಗೊಂಡಿರೋರು ಇದ್ದಾರೆ. ಅವ್ರು ಯಾಕೆ ಹಂಗೆ ತಗೊಂಡಿದ್ದಾರೆ ಅಂದರೆ ಮೆಡಿಕಲ್ ಕಾಲೇಜ್ ಮಾಡೋದಕ್ಕೆ, ಇಂಜಿನಿಯರಿಂಗ್ ಕಾಲೇಜ್ ಮಾಡೋದಕ್ಕೆ, ಆಮೇಲೆ ದೊಡ್ಡ ದೊಡ್ಡ ಟೌನ್ಶಿಪ್ಗಳು ಕಟ್ಕೊಳ್ಳೋದಕ್ಕೆ, ಅವರು ಶ್ರೀಮಂತರಾಗೋದಕ್ಕೆ. ಅಂಥವರೆಲ್ಲ ಬೆರಳೆಣಿಕೆ ಜನ, ಅವ್ರು ಯಾರು ರೈತರಲ್ಲ. ಅವರು ನಮ್ಮ ಹತ್ರ ಹಣ ಐತೆ ಅಂತ ಬಂದ್ಬಿಟ್ಟು ಇಲ್ಲಿ ಏನು ಜಮೀನು ನೀವು ಕೊಟ್ಟರು ಅವರೆಲ್ಲ ತಗೊಬಿಟ್ಟು ಈಗ ಅವರು ಅದನ್ನು ಇಂಡಸ್ಟ್ರಿಯಲ್ ಆಗಿ ಮಾಡ್ಕೊಂಡು ಅವರು ಉದ್ಧಾರ ಆಗಕ್ಕೆ ಮಾಡ್ಯವ್ರೆ. ನೀವು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಇರೋರು ಇವತ್ತು ಪರಿತಪಿಸ್ತಾ ಇದ್ದೀರಾ. ನಿಮಗೆ ಇದು ನಿಮಗೆ ಮುಖ್ಯವಾಗಿ ನಿಮ್ಮ ಗಮನದಲ್ಲಿ ಏನಿರಬೇಕು ಅಂದರೆ, ಇದು ರಾಜ್ಯ ಸರ್ಕಾರದ ಯೋಜನೆ ಅಲ್ಲ. ಇವತ್ತೇನು ಈ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಏನು ನಡೀತಾ ಐತೆ ಸಿದ್ದರಾಮಯ್ಯನವ್ರದ್ದು, ಅಂದರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಈ ರಸ್ತೆಗೂ ಕಾಂಗ್ರೆಸ್ ಪಕ್ಷದ ಒಂದು ಸರ್ಕಾರಕ್ಕೂ ಸಂಬಂಧ ಇಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆ. ಇದನ್ನು ನೀವು ಮನಸ್ಸಲ್ಲಿಟ್ಕೊಳ್ಳಿ. ನಿತಿನ್ ಗಡ್ಕರಿ ಅವ್ರಿಗೆ ಇದು ಸೇರುತ್ತೆ. ಅವರು ಕೇಂದ್ರ ರಸ್ತೆ ಸಾರಿಗೆ ಸಚಿವರು ನಿತಿನ್ ಗಡ್ಕರಿ ಅವರು. ನಿತಿನ್ ಗಡ್ಕರಿ ಅವರು ಈ ಒಂದು ಯೋಜನೆನ ಮಾಡಬಾರ್ದು ಅಂತ ಅವರಿದ್ರು ಈ ಪಟ್ಟಭದ್ರ ಹಿತಾಸಕ್ತಿಗಳು ಮಾಡಿಸೋದಕ್ಕೆ ಅವರಿಗೆ ದೆಹಲಿಗೆ ಹೋಗಿ ಒತ್ತಡ ಹಾಕ್ತಾರೆ. ಯಾಕಂಗೆ ಒತ್ತಡ ಹಾಕ್ತಾರೆ ಅಂದರೆ ಅವರು ಅಭಿವೃದ್ಧಿ ಹೊಂದ್ಬೇಕು, ಅವ್ರ ಕೆಲಸಗಳಾಗಬೇಕು. ನೀವು ಯಾರಾದರೂ ದೆಹಲಿಗೆ ಹೋಗೋಕ್ಕಾಗುತ್ತಾ? ನೀವು ನಿತಿನ್ ಗಡ್ಕರಿ ಅವ್ರು ಭೇಟಿ ಮಾಡೋಕ್ಕಾಗುತ್ತಾ? ಆಯಿತು, ಅವ್ರದ್ದು ಅವರ ದೆಹಲಿನೂ ಬೇಡ, ನಿತಿನ್ ಗಡ್ಕರಿ ಇಲ್ಲಿರೋ ಶಾಸಕರು ಕೇಳೋಣ ಅಂದರೆ ದಿನಕ್ಕೆ ಒಂದೊಂದು ಹೇಳ್ತಾರೆ ಅಂತ ನೀವೇ ಹೇಳ್ತಾ ಇದ್ದೀರಾ. ಬೆಳಗ್ಗೆ ಹೇಳಿ ಸಂಜೆ ಹೇಳಲ್ಲ, ಸಂಜೆ ಹೇಳಿದ್ದು ಬೆಳಗ್ಗೆ ಹೇಳಲ್ಲ ಅಂತ. ಇಂಥ ಜನಪ್ರತಿನಿಧಿ ಕಟ್ಕೊಂಡು ನಿಮ್ಗೆ ನ್ಯಾಯ ಬೇಕು ಅಂತ ಹೊರಟಿದ್ದೀರಾ. ಅದಕ್ಕೋಸ್ಕರ ಈಗ ನಾನು ಗೌರಿಶಂಕರ್ ಅವರು ಇಷ್ಟೊತ್ತು ಚರ್ಚೆ ಮಾಡ್ತಿದ್ವಿ. ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಅವ್ರ ಗಮನಕ್ಕೆ ತಾವೆಲ್ಲನೂ ಒಂದಿನ ಸೇರಿಸಿ ಅವ್ರ ಗಮನಕ್ಕೆ ತರೋದು, ತಂದ್ಬಿಟ್ಟು ರಾಜ್ಯ ಸರ್ಕಾರ ಸಹಕಾರ ಇಲ್ದಲೇ ಯಾವುದೇ ಯೋಜನೆ ಕಾರ್ಯರೂಪಕ್ಕೆ ಬರಲ್ಲ. ಅದಕ್ಕೋಸ್ಕರ ಈ ಯೋಜನೆ ಹಿಂಗೆ ಇಷ್ಟು ಜನ ರೈತರು ಇವರು ಇದನ್ನೇ ಅವಲಂಬಿಸಿದ್ದಾರೆ, ಇದು ಬಿಟ್ಟರೆ ಅವ್ರಿಗೆ ಜೀವನ ನಡೆಯಲ್ಲ ಅಂತ ಅವ್ರ ಗಮನಕ್ಕೆ ತಂದು ಆದಷ್ಟು ಈ ಯೋಜನೆನ ನಿಲ್ಲಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಗೌರಿಶಂಕರ್ ಅವರು, ಈ ಭಾಗದ ಎಲ್ಲ ಮುಖಂಡರುಗಳು ಮಾಡೋಣ. ಅವ್ರದ್ದೊಂದು ಸಮಯ ಕೇಳಿ ನೀವೆಲ್ಲರೂ ಅವತ್ತು ಭಾಗವಹಿಸಿ ಅವ್ರ ಗಮನಕ್ಕೆ ತರೋಣ.
ಇದಾದ ಬಳಿಕ ಅಂತಿಮವಾಗಿ ಮಾಜಿ ಶಾಸಕ ಗೌರಿಶಂಕರ್ ನೊಂದ ರೈತರ ಜೊತೆ ಚರ್ಚೆ ನಡೆಸಿ ಭೂ ಸ್ವಾಧೀನಕ್ಕೆ ಬಂದ ಅಧಿಕಾರಿಗಳನ್ನು ಕೂಡಿ ಹಾಕಿ ಆಮೇಲೆ ಅದೇನಾಗುತ್ತೋ ನೋಡೋಣ ಎಂದು ರೈತರಿಗೆ ಬೆಂಬಲ ನೀಡಿದರು.
ಗೆಜೆಟ್ ಇಂಡಿಯಾ ಗೆಜೆಟೇಷನ್ ಕೊಟ್ಟಿರೋಂಥದ್ದು ಮತ್ತು ಎಂಬತ್ತ್ಮೂರು ಕೋಟಿನಲ್ಲಿ N H two nought six ಸಿಕ್ಸ್ ಲೇನ್ ಮಾಡಬೇಕು ಅಂತೇಳಿ ಟೆಂಡ್ರ್ ಕರೆಯುವಂಥದ್ದು ಕೂಡ ನೋಡಿದ್ದೀನಿ ನಾನು ಈಗಾಗಲೇ ಪೇಪರ್ ಅದನ್ನು ನೋಡಿದೆ ಈಗ ನಾನು ಜಸ್ಟು. ಮತ್ತು ಇವ್ರು ಕೂಡ ನೀವು ಮ್ಯಾಪನ್ನು ಹಾಕ್ಕೊಟ್ಟಿದ್ದೀರಿ. ಮ್ಯಾಪಲ್ಲಿ ಈಗ ಏನಾಗಿದೆ, ಇಲ್ಲಿ ನಾನು ರಾಜಕೀಯ ಬರ್ಸೋಕ್ಕೆ ಇಷ್ಟ ಇಲ್ಲ, ನಾನೇ ಮಾಡಬೇಕು ಅಥವಾ ಈಗಿರೋ ಎಮ್ ಎಲ್ ಎನೇ ಮಾಡಬೇಕು ಅನ್ನೋವಂಥದ್ದು ನನಗೆ ರಾಜಕಾರಣ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ರಾಜಕಾರಣ ಮಾಡೋವಂಥದ್ದು ಚುನಾವಣೆ ಡಿಕ್ಲೇರ್ ಆಗಿ ಒಂದು ತಿಂಗಳು ಮಾತ್ರ ಪಾಲಿಟಿಕ್ಸ್ ಮಾಡ್ತೀನಿ. ಆಮೇಲೆ ನನಗೆ ಯಾವ ಬಿ ಜೆ ಪಿ, ಯಾವ ಕಾಂಗ್ರೆಸ್, ಯಾವ ಜೆ ಡಿ ಎಸ್ ಇಲ್ಲ, ನಾವೆಲ್ಲ ಒಂದೇ ಆ ಭಾವನೆಯಲ್ಲಿ ಇಟ್ಕೊಂಡು ಬಂದಿದ್ದೆ, ಈಗಲೂ ಇಟ್ಕೊಂಡು ಹೋಗ್ತೀನಿ. ನನಗೆ ನನ್ನ ಲೈಫಲ್ಲಿ ದ್ವೇಷ ಕೂಡ ಮಾಡಿಲ್ಲ, ನಾನು ನಿಮ್ಮ ಪರ ಇದ್ದೀನಿ.
ಅವ್ರು ದ್ವೇಷನೇ ಮಾಡಲ್ಲ,
ನಾನು ಇಲ್ಲಿ ಈ ಯೋಜನೆ ವಿಚಾರ ಬಂದಾಗ ನಾನು ಪ್ರಪ್ರಥಮ ಒಂದು ಮಾತು ಹೇಳ್ತೀನಿ, ನಿಮಗೆ ಎಲ್ಲ ರೀತಿಯ ಹೋರಾಟಗಳಾಗ್ಬೋದು ಅಥವಾ ಬೇರೆ ರೀತಿಯಲ್ಲಿ ಏನೇ ಇದ್ದರೂ ಕೂಡ ಸಂಪೂರ್ಣವಾದ ಬೆಂಬಲ ನಿಮ್ಮ ಜೊತೆ ನಂದೈತೆ.
ಅಜಾತ ಶತ್ರು.
ಇವತ್ತು ನಮ್ಮ ನ್ಯಾಯ ಕೊಡಿ ಅಂತ ಕೇಳ್ತಾವ್ರೆ. ಇಲ್ಲಿ ಪಕ್ಷ ಬೇಡ, ಜಾತಿ ಬೇಡ, ಬನ್ನಿ ಶಾಸಕರೇ, ನಿನ್ನ ಜೊತೆ ನಾನು ಕೈ ಜೋಡಿಸ್ತೀನಿ ಬಾರಪ್ಪ. ನಮ್ಮ ಕ್ಷೇತ್ರದ ಅನ್ಯಾಯ ಆಗ್ತಾ ಐತೆ, ಪಾಪ ಗುಬ್ಬಿಗೆ ಹೋಗಿ ಹೋರಾಟ ಮಾಡೋದು ಬೇಕಾಗಿಲ್ಲ, ಇಲ್ಲಿ ಹೋರಾಟ ಮಾಡೋಣ. ಅಲ್ಲೂ ಕೂಡ ನಮ್ಮ ತಾಲೂಕು ರೈತರಿಗೆ ನಮ್ಮ ತಾಲೂಕು ಅನ್ಯಾಯ ಆಗತ್ತೆ ಅಂತ ಹೋರಾಟ ಏನು ಮಾಡ್ತಿದ್ದೀರಿ, ಅದಕ್ಕೆ ನಮ್ಮ ಬೆಂಬಲ ಆಯ್ತು, ಇಲ್ಲ ಅಲ್ಲ, ನಮ್ಮ ಬೆಂಬಲ ಸಂಪೂರ್ಣವಾಗಿ ಐತೆ ನಮಗೆ. ಆದರೆ ಇಲ್ಲಿ ನಮ್ಮ ರೈತರ ಭೂಮಿ ಹೋಗ್ತಾ ಐತೆ, ಬೀದಿಗೆ ಬಂದ್ಬಿಡ್ತಾರೆ ಎಷ್ಟೋ ಜನ ಕುಟುಂಬ ರೈತರು, ರೈತರ ಮಕ್ಕಳೇ ಆಗ್ಬೇಕು, ರೈತರ ಮಕ್ಕಳು ರೈತನೇ ಆಗ್ಬೇಕು ಅಂತೇನಿಲ್ಲ, ಅವರು ಕೂಡ I A S ಆಗ್ಬೋದು, I P S ಆಗ್ಬೋದು, ಡಾಕ್ಟರ್ಗಳಾಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು. ಸೊ ಆ ನಿಟ್ಟಿನಲ್ಲಿ ಶಾಸಕರು ಕೂಡ ಎಲ್ಲ ಒಂದು ಕಡೆ ಹೆಚ್ಚಿನ ಗಮನ ಕೊಡಬೇಕಾಗ್ತದೆ. ಅವ್ರಿಗೆ ಅಧಿಕಾರ ಕೊಟ್ಟವ್ರು ಜನ ಇಲ್ಲಿ ನಮ್ಮ ನಿಮ್ಮನ್ನು ಉಳಿಸ್ಬೇಕು ಅಂತೇಳಿ ಮಾನವೀಯತೆಯಲ್ಲಿ ಅವರು ಕೂಡ ಹೋರಾಟ ಮಾಡಲಿಕ್ಕೆ ತಯಾರು ಮಾಡ್ಕೋಬೇಕು, ಅವರು ನಿಮ್ಮ ಪರವಾಗಿ ನಿಂತ್ಕೋಬೇಕು. ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ ಈ ವಿಚಾರದಲ್ಲಿ. ಸರ್ಕಾರ ಇದೆ, ರಾಜ್ಯ ಸರ್ಕಾರ ನಮ್ಮದೈತೆ. ನಮ್ಮ ಜಿಲ್ಲಾ ಮಂತ್ರಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರೇ. ನಮ್ಮ ಪರಮೇಶ್ವರ್ ಸಾಹೇಬ್ರ ಕತೆ ಏನು ಅಂದರೆ, ಅವ್ರಿಗೆ ಅಭಿವೃದ್ಧಿ ವಿಚಾರ ಬಿಟ್ಟರೆ ಬೇರೆ ಕಾನ್ಸೆಪ್ಟ್ ಇಲ್ಲ. ನಿಮ್ಗೆ ಸಮಸ್ಯೆ ಆಗ್ತದೆ ಅಂದರೆ ಅವ್ರು ಯಾವತ್ತೂ ಕೂಡ ಬಂದು ಅಲ್ಲಿ ದಬ್ಬಾಳಿಕೆನೆ ಮಾಡುವಂಥ ಅವ್ರು ಯಾವತ್ತೂ ಜೀವನದಲ್ಲಿ ಹೇಳ್ದಂಥ ವ್ಯಕ್ತಿನೇ ಅಲ್ಲ. ನಿಮ್ಗೆ ಅನ್ಯಾಯ ಆಗ್ತಾಯ್ತಾ ನಿಮ್ಮ ಪರವಾಗಿ ನಿಂತ್ಕೊಳ್ಳೋ ಅಂತ ಹೋರಾಟ ಮಾಡೋಂಥ ಶಕ್ತಿ ಮತ್ತು ಆ ಭಾವನೆ ಇರೋವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಗೊತ್ತಿರಲಿ ನಿಮಗೆ. ಸೊ ಆ ನಿಟ್ಟಿನಲ್ಲಿ ನಾನು ಈ ಒಂದು ಹೋರಾಟಗಳ ವಿಚಾರದಲ್ಲಿ ನಾನು ಅಧಿಕಾರಿಗಳಿಗೆ ಮಾತಾಡ್ತೀನಿ. ಅಧಿಕಾರಿಗಳು ಬಂದು ನಿಮ್ಮನ್ನು ಭೇಟಿ ಮಾಡಿ ನಿಮ್ಮನ್ನು ಭೇಟಿ ಮಾಡಿ ಮುಕ್ತವಾಗಿ ಚರ್ಚೆ ಮಾಡಿ, ಅಕ್ವರ್ ಅಕ್ವೇಷನ್ ಆಫೀಸ್ ಬರ್ತಾರೋ, ಡಿ ಸಿ ಬರ್ತಾರೋ, ತಹಸೀಲ್ದಾರ್ ಬರ್ತಾರೋ ಅಥವಾ ಯಾರು ಬರ್ತಾರೋ ಬಂದು ನಿಮ್ಗೆ ಹಿಂಗೆ ಈ ಥರ ಅಕ್ವರ್ ಆದರೆ ಏನು ಮಾಡ್ಬೋದು ಮುಂದೆ ಅನ್ನೋಂಥದ್ದೆಲ್ಲ ಕೊಟ್ಟು, ಅಕಸ್ಮಾತ್ ಆದರೆ ಎಲ್ಲ ಕೂತ್ಕೊಂಡು ಮುಕ್ತವಾಗಿ ಮಾತಾಡಿ ಫೈನಲೈಸ್ ಆದರೆ ಮಾತ್ರ ಯೋಜನೆ ಮಾಡೋಕ್ಕೆ ಅವಕಾಶ ಕೊಡಿ. ಇಲ್ಲದೆ ಹೋದರೆ ಯಾವುದೇ ಕಾರಣಕ್ಕೂ ನಾನು ಮಾಹಿತಿ ಕೊಡ್ತಾ ಇದ್ದೀನಿ, ಆ ಯಾವನ ಅಧಿಕಾರಿ ಅವನು ಕಲ್ಲಾಕಕ್ಕೆ ಬಂದರೆ ಅಲ್ಲೇ ಕೂಡ ಹಾಕ್ಬಿಡಿ ಅವನ್ನ, ಬಿಡ್ಬಿಡಿ, ಅಲ್ಲೇ ಕೂಡ ಹಾಕ್ಬಿಡಿ ಅವನ್ನ, ಕರ್ಕೊಂಬರಪ್ಪ ನಿಮ್ಮ ಅಧಿಕಾರಿಗಳಲ್ಲಿ. ನಿಮ್ದು ಅದನ್ನು ನೀವು ನಾನೇ ಬಂದು ಹೇಳಬೇಕು ಅಂತಿಲ್ಲ, ನೀವು ಮಾಡ್ಬೇಕು ನೀವು ಒಂದಿಬ್ಬರಿಗೆ ಅದನ್ನ. ಯಾಕೆಂದ್ರೆ ಯಾಕೆ ಹೇಳ್ತೀನಿ ಮಾತು ನಿಮ್ಗೆ ಅಂದ್ರೆ, ನಾಳೆ ನಿಮ್ಮ ಭೂಮಿ ಹೋದ್ಮೇಲೆ ನಿಮ್ಗೆ ಕೊಡೋರು ಯಾರು? ನಾನು ಕೊಡ್ತೀನಾ?
ಯಾರು ಕೊಡಲ್ಲ. ಇವತ್ತೊಂದು ಎಕರೆ ಭೂಮಿ ತಗೊಳಕ್ ನಮ್ಮ ಕೈಲೂ ಆಗಲ್ಲ, ನಿಮ್ಮ ಕೈಲೂ ಆಗಲ್ಲ. ಆ ಸಮಸ್ಯೆ ನಾವಿದ್ದೀವಿ. ಸೊ ನೀವೆಲ್ಲ ಕೂಡ ಅವ್ನು ಯಾರು ಕಲ್ಲಾಕಕ್ಕೆ ಬರ್ತಾನೋ ಫಸ್ಟ್ ನಿಮ್ಮ ಅಧಿಕಾರಿ ಕರೆಸಿ ನಮ್ಮ ಕಷ್ಟ ಸುಖ ಕೇಳ್ಬಿಟ್ಟು ಆಮೇಲೆ ನಿಮ್ ಕಲ್ಲಾಕಬೇಕಪ್ಪ ಅಂತೇಳಿ ಅವಕಾಶ ಕೊಟ್ಟಿಬಿಟ್ರೆ ಇನ್ನು ಮುಂದಕ್ಕೆ ಇನ್ನೂ ನಾಲ್ಕೈದು ಕಿಲೋಮೀಟರ್ ಈ ಭಾಗದಲ್ಲಿ ಅವಕಾಶ ಕೊಟ್ಟಿಲ್ಲ. ನೀವು ಗಂಡು, ನಾನು ಒಪ್ತೀನಿ ಆ ಮಾತನ್ನ.
ಹ್ಞೂ ಸರ್.
ಹಾಂ, ಈ ನಾಲ್ಕು ಕಿಲೋಮೀಟರ್ ನೀವೇನು ಕಲ್ಲಾಕ ಕೊಟ್ಟಿಲ್ವಲ್ಲ, ಅದು ನೀವು ಗಂಡಸ್ತನ, ನೀವು ನಾನು ಒಪ್ತೀನಿ ನಿಮ್ಮ ಮಾತುಗಳನ್ನು. ಬಿಡಬೇಡಿ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ. ಯಾಕಂತಾರೆ ಬಂದು ಮಾತಾಡಲಿ, ಡಿ ಸಿ ಆಗ್ಬೋದು, ಯಾರನ್ನ ಆಗಲಿ, ಬಂದು ನಿಮ್ಮ ಹತ್ರ ಮಾತಾಡಲಿ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಅನುಕೂಲ ಆಗುತ್ತೆ ಅಂತೇಳಿ. ಅ- ಅವಾಗ ನೋಡೋಣ ಬೇಕಾದ್ರೆ ಕೂತ್ಕೊಂಡು. ಅದು ಬಿಟ್ಬಿಟ್ಟು ದಬ್ಬಾಳಿಕೆಯಿಂದ ಹಾಕಕ್ಕೆ ಹೋದ್ರೆ ಅವಕಾಶ ಕೊಡ್ಬೇಡಿ. ನಿಮ್ಮ ಹೋರಾಟಕ್ಕೆ ನಾನು ಇದ್ದೀನಿ, ಏನಾಗಲಿ ಅದು ಯಾವ ಮಟ್ಟಕ್ಕೆ ನಾವು ಅಲ್ಲಿ ತಲೆ ಕೆಡಿಸ್ಕೊಬಿಟ್ಟು ಜೊತೆ ಇರ್ತೀನಿ.
ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಇಲ್ಯಾರು ಕೂಡ ದೊಡ್ಡ ದೊಡ್ಡ ಜಮೀನ್ದಾರ ರೈತರಿಲ್ಲ. ಬದಲಿಗೆ ತುಂಡು ಭೂಮಿ ಹೊಂದಿದ್ದು ಅಡಿಕೆ, ತೆಂಗು, ಬಾಳೆ ಹೀಗೆ ಬದುಕಿಗೆ ಬೇಕಾದ ಬೆಳೆ ಬೆಳ್ಕೊಂಡು ಬದುಕು ಕಟ್ಟಿಕೊಂಡಿದ್ದಾರೆ. ಈ ಭೂಮಿಯಲ್ಲಿ ಬೋರ್ವೆಲ್ಗಳು, ಬೆಲೆ ಬಾಳುವ ಮರಗಳು ಇದ್ದು ಭೂ ಸ್ವಾಧೀನವಾದರೆ ಎಸ್ ಆರ್ ವ್ಯಾಲ್ಯೂ ಎಕರೆಗೆ ಎಂಟು ಲಕ್ಷ ಸರ್ಕಾರ ಪರಿಹಾರ ನೀಡುತ್ತಂತೆ. ಬಟ್ ಮಾರ್ಕೆಟ್ ವ್ಯಾಲ್ಯೂ ಕೋಟಿಗೂ ಅಧಿಕ ಅನ್ನೋದು ರೈತರ ಅಳಲು. ಈ ಭೂಮಾಫಿಯಾದ ಮಂದಿ ಸರ್ಕಾರದ ಹಂತದಲ್ಲಿ ತಮ್ಮ ಹಣದ ಪ್ರಭಾವ ಬಳಸಿ ಈ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದು ತಮ್ಮ ಭೂಮಿಗಳಿಗೆ ಚಿನ್ನದ ಬೆಲೆ ತಂದುಕೊಳ್ಳುವ ಹುನ್ನಾರ ಇದರಲ್ಲಿ ಅಡಗಿದೆ ಅನ್ನೋದು ಈ ಅಸಹಾಯಕ ರೈತರ ನೋವಿನ ಮಾತು. ಹಾಗಾದರೆ ಈ ಭಾಗದಲ್ಲಿ ನೂರಾರು ಎಕರೆ ಜಮೀನು ಮಾಡಿ ರೈತರ ಬದುಕಿಗೆ ಕನ್ನ ಹಾಕಲು ಹೊರಟಿರುವ ಪ್ರಭಾವಿಗಳನ್ನು ಪತ್ತೆ ಹಚ್ಚುವ ಕೆಲಸವನ್ನ ಮುಂದಿನ ದಿನಗಳಲ್ಲಿ ರೈತರ ಜೊತೆ ಸೇರಿ ನಾವೆಲ್ಲ ಮಾಡಿ ಅವ್ರ ಮುಖಕ್ಕೆ ಮಂಗಳಾರತಿ ಮಾಡೋಣ, ಅವರ ಧನದಾಹವನ್ನು ಬಯಲಿಗೆ ತರೋಣ. ಏನಂತೀರಾ ನೊಂದ ರೈತ ಬಾಂಧವರೇ? Bureau report, Belagere news.